ಎಲ್ಲಿಂದ ಬಂದ್ರಿ?
ಹಾವೇರಳ್ಳಿ ಗೇಟಿಂದ.
ಅಲ್ಲಿಂದ ಬಸ್ ಇಲ್ಲ ಇಲ್ಲಿಗೆ ಬೆಟ್ಟಕ್ಕೆ?
ಇಲ್ಲ,
ಹಾಂ, ಅಲ್ಲಿ ಆಟೋಗಳು ಅಷ್ಟೇ. ನೋಡಿ, ಒಳಗೆ ಕೇಳಿದ್ರೆ ಏನಂತಾರೆ ಗೊತ್ತಾ, ಒಳಗಡೆ ಬಸ್ ಕಟ್ಟಾಗಲ್ಲ, ಜಾಗ ಇಲ್ವಾ ಇಲ್ಲಿ? ನೋಡಿ, ಕಟ್ಟುವಾಗ ಜಾಗ ಇಲ್ವಾ ಇಲ್ಲಿ? ಮುಂದೆ ಜಾಗ ಇಲ್ವಾ ಬಸ್ ಕಟ್ಟಾಗಕ್ಕೆ?
ಅದು ನೀವು ನಾವೇನು ಮಾಡೋದು ಸಹ, ಎಲ್ಲರೂ ಎಲ್ಲರೂ ಕೇಳ್ಬೇಕು. ಅದೇ ಎಲ್ಲರೂ ಕೇಳಿದ್ರೆ ಅದು ಆಯ್ತದೆ.
ಹಾಂ ಹಾಂ,
ಈಗ ನಾವು ಬಂದಿರೋ ಅಲ್ಲಿಂದ ಬಸ್ಸಿಗೆ ಬಂದ.
ಮತ್ತೆ ಇಲ್ಲಿ ನಡಿಬೇಕು ನೀವು ಒಂದು ಕಿಲೋಮೀಟ್ರು.
ಹಾ, ಈ ಮುದ್ಕಿರ್ ಮೋಟಿರ್ ಹೆಂಗ್ ನಡೀತಾರೆ ಮಕ್ಳು ಮರಿ ಎತ್ಕೊಂಡು.
ಅಲ್ಲಿ ಇನ್ನು ಮುಂದ್ಕಾಲ ನಿಲ್ಸಿಲ್ಲ ಆಟೋನ, ಅಲ್ಲೇ
ಹಾಂ
ಅದು ಇಲ್ಲೇ ಅಡ್ಗಟ್ಟೆ ಹಾಕೊಂಡ್ ನಿಂತವ್ರು ಇವ್ರು
ನಿಲ್ಸ್ಬಿಟ್ರು.
ಅಲ್ಲೇ
ಹದಿನೈದು ಹದಿನೈದು
ಬೇರೆ.
ಒಳ್ಳೆ ಪಾರ್ಕ್ ಅದಿಲ್ಲ ಏನು ಬಸ್ ಕಟ್ಟೋದು.
ತಗೋತಾರೆ, ಹದಿನಾರು ಹದಿನೈದು ಕೊಟ್ಟಿದ್ದೀವಿ ಇವಾಗ ಆಟಕ್ಕೆ.
ಹಾಂ, ಮೂರು ಕಿಲೋಮೀಟ್ರಿಗೆ ರಾಮನಗರದಿಂದ ಇದಕ್ಕೆ ಗೇಟ್ಗೆ ಹದಿನೈದು ರೂಪಾಯಿ, ಹದಿನೈದು ಕಿಲೋಮೀಟ್ರಿಗೆ.
ಗೇಟಿಂದ ಇಲ್ಲಿಗೆ.
ಎಲ್ಲ
ಇಲ್ಲಿಗೆ
ಗೇಟಿಂದ ಅಲ್ಲಿಗೆ.
ನಿಲ್ಸ್ಬಿಟ್ಟಿದ್ವಿ.
ಹದಿನೈದು ರೂಪಾಯಿ, ರಾಮನಗರದಿಂದ ಗೇಟ್ ಇಪ್ಪತ್ತು ರೂಪಾಯಿ.
ಹದಿನೈದು ಇಪ್ಪತ್ತು ರೂಪಾಯಿ.
ಓಕೆ. ಅಲ್ಲ ವೀಕ್ಷಕರು ನೋಡಿ, ತಾವು ನೋಡ್ತಾ ಇದ್ದೀರಾ ಇಲ್ಲಿ, ಅರ್ಥ ಮಾಡ್ಕೊಬೇಕು. ಇದು ಈ ದೇವಸ್ಥಾನಕ್ಕೆ ಒಂದು ಕೆಟ್ಟ ಹೆಸರು ಬರುತ್ತೆ ಆಯಿತಾ. ಬಸ್ಸು ಒಳಗಡೆ ಬರ್ಬೋದು, ಆದರೂ ಸರ್ ಬಸ್ಸಲ್ಲೇ ನೀವು ಎಲ್ಲಿ ನಿಲ್ಸಿರಿ ನಿಮ್ಮ ಬಸ್ನ?
ಬಸ್ ಒಳಗೆ ಬರೋ, ಇವ್ರು ಯಾಕೆ ನಿಲ್ಲಿಸ್ತಾವ್ರಲ್ಲ?
ಹಾಂ
ಹಾಂ, ಆವಾಗೆಲ್ಲ ಬಸ್ ಓಡಾಡ್ತಿದ್ದ, ಇವ್ರು ಏನು ಹಿಂಗೆ ಮಾಡ್ತಾರಪ್ಪ ಇವ್ರು?
ಬಸ್ ಒಳಗೆ ಹೋಗ್ತಾ ಅಲ್ವಾ?
ಸರ್, ಬಸ್ಸು ನೋಡಿ ಇಲ್ಲೇ ಇಲ್ಲಿಗೆ ಬರ್ಬೋದು ನೋಡಿ, ಈ ಇಲ್ಲಿವರೆಗೂ ಇದೆ ಎಂಟ್ರೆನ್ಸು ಅಲ್ವೇ? ಹಾಂ, ಅಲ್ಲೇ ಗೇಟ್, ಅಲ್ಲಿಂದ ಮತ್ತೆ ಆಟೋದಲ್ಲಿ ಬರಬೇಕು. ಯಾವ ಹಣೆ ಬರ ಅಂತಾರೆ ಇದನ್ನ?
ಅದೇನೆ ಅದೇನೆ ಹೇಳೋದು.
ಅದೇನಪ್ಪ,
ಹಾಂ, ಈ ಮತ್ತೆ ಒಂದು ಕಿಲೋಮೀಟ್ರ್ ನೀವು ನಡಿಬೇಕು.
ಇನ್ನೂ ಒಂದು ದೂರ ಇದಲ್ವಾ? ಇವ್ರು ಇಲ್ಲೇ ಅಡ್ಡಾಡ್ತವ್ರೆ.
ತಗೊಳ್ಳೋದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಮಾಡೋರು ಈಗ ಅಲ್ಲಿ.
ಸುಮ್ಮನೆ ಆಟೋಗೆ ಹೋದ್ರೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ತಗೋತಾರೆ ಅವ್ನು ಯಾವನು.
ಈಗ
ಇರವ ನಡೆಯವ.
ಹಾಗಾಗಿ ಯಜಮಾನ್ರೆ ನೋಡಿ, ನಿಮ್ಮಂಥವ್ರು ಇದ್ರೆ ಕೇಳೋದ್ರಿಂದನೇ ಮಾಧ್ಯಮದವ್ರಿಗೆ ಸಪೋರ್ಟ್ ಆಗೋದು ಆಯಿತಾ. ಏನು ಮಾಡ್ತಾ ಇದೆ ಸರ್ ಇವರು?
ಇವ್ರು ಏನು ಮಾಡ್ತಾರೆ?
ಹಾಂ, K S R T department ಏನು ಮಾಡ್ತಾರೆ? ಫೋನ್ ಮಾಡಿದ್ರೆ ಸ್ವಿಚ್ ಆಫು ಮ್ಯಾನೇಜರ್ಗೆ. ನೋಡಿ, ಇಂಥ ಮಕ್ಳು ಮರನ್ನೆಲ್ಲ ಕರ್ಕೊಂಡವರು ಹೆಂಗೆ ಬರ್ತಾರೆ
ವಯಸ್ಸಾದಲ್ಲ ನಾವು ಹೆಂಗೆ ಕರ್ಕೊಂಡು ಹೋಗೋದು? ಏನು ಇವ್ರು ಹಿಂಗೆ ಮಾಡ್ತಾರೆ ಇವ್ರು? ಇಲ್ಲೇ
ನೋಡಿ, ಈ ಥರ ಮಕ್ಳು ಮರನ್ನೆಲ್ಲ ಕರ್ಕೊಂಡು ಆಟೋದಲ್ಲಿ ಹೆಂಗೆ ಬರ್ತಾರೆ? ಹಾಂ, ಬಸ್ ಇಲ್ಲಿವರೆಗೂ ಬರ್ಬೋತಾನೆ.
ಬಸ್ ಅಲ್ಲೇ ಬರ್ತದೆ.
ಜಿಲ್ಲಾಧಿಕಾರಿ ಅರ್ಥ ಮಾಡ್ಕೊಬೇಕು. ನೋಡಿ, ಇವತ್ತು ಒಂದು ವಾರಗಳ ಜಾತ್ರೆ ನಡೆಯುವಂಥದ್ದು, ನಾವೇನಿದು ಹೊಸ್ದಾಗಿ ಬರ್ತಾ ಇಲ್ಲ ಈ ಜಾತ್ರೆಗೆ. ಹಾಗಾಗಿ ನೋಡಿ, ನಾ ಇಲ್ಲೂ ಕೂಡ ನೋಡಿ ಬಸ್ ಹೆಂಗೆ ಈಗ ಪ್ರೈವೇಟ್ ಪ್ರೈವೇಟ್ ಗಾಡಿ ಹೆಂಗೆ ಬಂತಿಲ್ಲಿ, ಕಟ್ಟಾಗಲ್ಲ ಅಂತಾರೆ. ಈಗ ಅವ್ರು ಹೆಂಗೆ ರಿಟರ್ನ್ ಹೆಂಗೆ ಹೋಗ್ತಾರೆ? ಹಾಗಾದ್ರೆ ಮೂರು ಕಿಲೋಮೀಟ್ರ್ ಹಾಗೆ ರಿವರ್ಸ್ ಹೋಗುತ್ತಾ ಗಾಡಿ ಇದು? ನೋಡಿ, ತಾವು ನೋಡ್ತಾ ಇದ್ದೀರಾ ಇಲ್ಲಿ ಡಿ ಸಿ ಅವರು ಅರ್ಥ ಮಾಡ್ಕೊಬೇಕು. ನೋಡಿ, ಇದನ್ನ ಒಂದು ವಾರಗಳ ಜಾತ್ರೆ, ದೇವಸ್ಥಾನದ ವಿಶೇಷವಾದಂಥ ದೇವಸ್ಥಾನದ ಜಾತ್ರೆ ವಿಶೇಷವಾಗಿರೋಂಥದ್ದು. ಹಾಗೆ ಮತ್ತೆ ನೀವು ಇದನ್ನು ರೆಡಿ ಮಾಡಲಿಲ್ಲ ನಾಳೆ ಅಂತಂದರೆ ಬೇರೆ ಮಾಧ್ಯಮದವರೆಲ್ಲ ಇದು ಸುದ್ದಿ ಮಾಡುವಂಥ ಕೆಲಸ ಆಗುತ್ತೆ. ಆಲ್ರೆಡಿ ನಮ್ಮ ಮಾಧ್ಯಮದವ್ರು ಹೊರಗಡೆ ಇದ್ದಾರೆ, ಅವರು ಕೂಡ ಸುದ್ದಿ ಮಾಡ್ತಾರೆ, ಮಾಡಿಸ್ತೀನಿ. ನೋಡಿ, ಇಲ್ಲಿ ಎಷ್ಟಾಗಲ ಜಾಗ ಇದೆ, ಇಲ್ಲಿ ಬಸ್ ಕಟ್ಟಾಗಲ್ಲ ಅಂತ ಉಡಾಫೆ ಸುದ್ದಿ ಹೇಳ್ತಾರೆ, ಮತ್ತು ಮಾಹಿತಿಗಳು ಉಡಾಫೆ ಮಾಹಿತಿ ಕೊಡ್ತಾರೆ. ಹಾಗೆಯೇ ಅಲ್ಲಿ ಆರು ಕಿಲೋಮೀಟ್ರ್ ಸೇವ್ ಆಗುತ್ತೆ ಅವ್ರಿಗೆ. ಏನು ಕೆ ಎಸ್ ಆರ್ ಟಿ ಡಿಪಾರ್ಟ್ಮೆಂಟ್ಗೆ ಮೂರು ಮೂರು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಸೇವ್ ಆಗುತ್ತೆ. ನೋಡಿ, ಎಷ್ಟು ವಿಶಾಲವಾಗಿದೆ ಜಾಗ ಇಲ್ಲಿ, ಬಸ್ ಕಟ್ಟಾಗಲ್ಲ ಅಂತ ಹೇಳ್ತಾರೆ. ಹಾಂ, ಇದು ಸಂಬಂಧಪಟ್ಟ ಡಿ ಸಿ ಅವರು ಮತ್ತು ಎ ಸಿ ಅವರು ಹಾಗೆಯೇ K S R T C department ಫೋನೇ ಸ್ವಿಚ್ ಆಫ್ ಮಾಡ್ಕೊಂಡಾರೆ. ಏನು ರೀ ಮಾಡ್ತಾಯಿದ್ದೀರಾ ನೀವು? ನೋಡ್ರಿ, ಜಾಗ ಇಲ್ವೇನ್ರಿ ಬಸ್ ಕಟ್ಟಾಗಕ್ಕೆ? ಹಾಂ ರೀ, ಸಾರ್ವಜನಿಕರಿಗೆ ತೊಂದರೆ ಕೊಡೋದೇ ಆಗೋಯ್ತಲ್ರಿ. ಈ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಇಲಾಖೆಯವರು ಮತ್ತು ದೇವಸ್ಥಾನದ ಟ್ರಸ್ಟಿಗಳು ದಯವಿಟ್ಟು ಹಾಗೇನೆ ತಿಳ್ಕೊಬೇಕು. ಈ ಥರ ಸಮಸ್ಯೆಗಳಾದರೆ ದೇವಸ್ಥಾನಕ್ಕೆ ಒಂದು ಕೆಟ್ಟ ಕೆಟ್ಟ ಹೆಸರು ಕೂಡ ಬರುತ್ತೆ. ಏಕೆಂದರೆ ಕೇವಲ ಬರೀ ಮೂರು ಕಿಲೋಮೀಟ್ರಿಗೆ ಇಪ್ಪತ್ತು ರೂಪಾಯಿ ತಗೋತಾ ಇದ್ರು ಆಟೋದಲ್ಲಿ. ತಗೊಳ್ಳಿ, ಆಟೋದವರು ತೊಂದರೆ ಇಲ್ಲ. ಆದರೆ K S R T C bus ಬಂದಿದ್ರೆ ಆಟೋದವ್ರು ಯಾಕೆ ತಗೋತಾ ಇದ್ರು? ನೋಡಿ, ಇಷ್ಟು ಜಾಗ ಇದೆ, ಆದರೆ ಕಟ್ಟಾಗಲ್ಲ ಅಂತ ಕೂಡ ಹೇಳ್ತಾರೆ. ಹಾಂ, ಏನು ಇದಕ್ಕೆ ಒಂದು ವಾರದಿಂದ ನಡೆಯುವಂಥ ಜಾತ್ರೆ ಎಷ್ಟು ಜನಸಾಮಾನ್ಯರು, ಸಾವಿರಾರು ಜನ ಜನಸಾಮಾನ್ಯರಿಗೆ ಇವತ್ತು ಹೊರೆ ಆಗ್ತಾ ಇದೆ. K S R T department ಯಾರು ಕೇಳೋರಿಲ್ವಾ? ಡಿ ಸಿ ಅವರು, ಜಿಲ್ಲಾಧಿಕಾರಿ ರಾಮನಗರ, ದಯವಿಟ್ಟು ಇದನ್ನ ಗಮನಕ್ಕೆ ತಗೊಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದರೆ ಸಾರ್ವಜನಿಕರು ತುಂಬಾ ನಿಮ್ಮ ಇಲಾಖೆ ಬಗ್ಗೆ ತಾತ್ಸಾರವಾಗಿ ಮಾತಾಡುವಂಥ ವಿಷಯಗಳಾಗುತ್ತೆ. ನೋಡಿ ಈಗ ಮೂರು ಕಿಲೋಮೀಟ್ರು ನೋಡಿ ಜನ ಹೆಂಗೆ ನಡ್ಕೊಂಡು ಹೋಗ್ತಾರೆ ನೋಡಿ ಇಲ್ಲಿ, ಆಯಿತಾ? ದುಡ್ಡು ಕೊಡ್ಬೇಕಾಗುತ್ತಲ್ಲ ಆಟೋಗೆ, ಹಾಗಾಗಿ ನಡ್ಕೊಂಡು ಹೋಗೋದು ಮೂರು ಕಿಲೋಮೀಟ್ರ್. ಯಾವ ಹಣೆ ಬರೋದು ಇದು? ಹಾಂ, ಡಿ ಸಿ ಅವರು ಅರ್ಥ ಮಾಡ್ಕೊಳ್ಳಿ ನೀವು. ಇವತ್ತು ನೋಡಿ ಇದು ರಾಮನಗರ ಬೆಟ್ಟದಲ್ಲಿರುವಂಥ ಪರಿಸ್ಥಿತಿ. ಹಾಗೆ K S R T department ಅವರು ಕೂಡ ತಿಳ್ಕೊಬೇಕು. ಮತ್ತು ಆರ್ ಟಿ ಒದವರು ಎಷ್ಟು ಏನೇ ಇಷ್ಟನಾ ಮುಂದೆ ಹೋಗಲ್ವಾ?
ನೋಡಿ, ಅಲ್ಲಿ ಬ್ಲಾಕ್ ಮಾಡೋದು ಬನ್ನಿ.
ನೋಡಿ ಇಲ್ಲಿ ಕಟ್ಟಾಗ ಜಾಗ ಇದೆ, ಕಟ್ಟಾಗ ಜಾಗ ಇದ್ರೂ ಉಡಾಫೆಯಾಗಿ ಇಲ್ಲೇನು ಮಾತಾಡ್ತಾರೆ ಅಂತ ಎದುರ್ಕೊಬಿಡ್ಬಾ ಅವ್ರಿಗೆ. ಉಡಾಫೆಯಾಗಿ ಏನು ಮಾತಾಡ್ತಾರೆ ನೋಡಿ ಇಷ್ಟೇ. ಮುಂದೆ ನೋಡಿ ಇಲ್ಲಿ ಬಸ್ ಕಟ್ಟಾಗ ಜಾಗ ಇದೆ, ಬಸ್ ಕಟ್ಟಾಗ ಜಾಗ ಇದ್ರೂ ಕೂಡ ಅವರು ಅಲ್ಲಿ ಗೇಟ್ ಹತ್ರ ನಿಲ್ಲಿಸ್ಕೊಂಡು ಮೂರು ಕಿಲೋಮೀಟ್ರ್ ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಬಟ್ ಅವರು ಆಟೋದವರು ಏನು ಮಾಡೋಕ್ಕಾಗಲ್ಲ, ಅವ್ರು ಅವ್ರ ವೃತ್ತಿ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಇಲ್ಲೇನು ಡಿ ಸಿ ಅವ್ರು ಅರ್ಥ ಮಾಡ್ಕೊಳ್ಳಿ. ಮತ್ತು ಆರ್ ಟಿ ಒ ಅವ್ರದ್ದು ಆರ್ ಟಿ ಒದವರು ದಯವಿಟ್ಟು ನೋಡಿ ಇಲ್ಲಿ ಜಾಗ ಇದೆ ಬಸ್ ಕಟ್ಟಾಕಕ್ಕೆ, ಏನು ಮಾಡ್ತಾರೆ K S R T department Ramanagara? Phone ಮಾಡಿದ್ರೆ ಫೋನ್ ಸ್ವಿಚ್ ಆಫು. ಹಾಗಾಗಿ ಹಾಗೇನೆ ಟ್ರಸ್ಟ್ಗಳು ಕೂಡ, ದೇವಸ್ಥಾನ ಟ್ರಸ್ಟ್ಗಳು ಕೂಡ ದಯವಿಟ್ಟು ಅರ್ಥ ಮಾಡ್ಕೊಬೇಕು. ಇಡೀ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಮತ್ತು ದೇವಸ್ಥಾನದ ಒಂದು ಪಾವಿತ್ರ್ಯತೆ ಹಾಳಾಗುತ್ತೆ ಇವ್ರು ಮಾಡುವಂಥ ಕೆಲಸಗಳಿಗೆ. ಕೆ ಎಸ್ ಆರ್ ಟಿ ಡಿಪಾರ್ಟ್ಮೆಂಟ್ಗೆ ಹೆಚ್ಚುವರಿ ಆದಂಥ ಬಸ್ಗಳು ಬಿಟ್ಟಿದ್ದಾರೆ. ಎಲ್ಲಿ ಒನ್ ಒನ್ ಅವರ್ ಕಾಯ್ತಾ ಇದ್ದಾರೆ, ಇಲ್ಲಿ ಕ ಇಲ್ಲಿ ಇಲ್ಲೂ ಕೂಡ ಕಾಯ್ತಾ ಇದ್ದಾರೆ. ಮತ್ತು ಪೊಲೀಸ್ ಭದ್ರತೆ ಕೂಡ ಅತಿ ಹೆಚ್ಚು ಜವಾಬ್ದಾರಿ ತಗೊಂಡು ಮಾಡ್ತಿರೋಂಥದ್ದು. ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಮಾಡುವಂಥ ಕೆಲಸ ಯಾಕೆ ಕೆ ಎಸ್ ಆರ್ ಟಿ ಡಿಪಾರ್ಟ್ಮೆಂಟ್ಗಳು ಮಾಡ್ತಾ ಇಲ್ಲ? ಆರ್ ಟಿ ಓದವರು ಅಷ್ಟೇ ಸರ್. ನೋಡಿ ಸರ್ ಎಷ್ಟು ಜನ ತುಂಬ್ಕೊಂಬರ್ತಾ ಇದ್ದಾರೆ. ನಾಳೆ ದಿನ ಹೆಚ್ಚು ಕಮ್ಮಿ ನಿಮ್ಮ ತಲೆ ಮೇಲೆ ಬರುತ್ತೆ, ಸಮಸ್ಯೆ ಆಗುತ್ತೆ. ದಯವಿಟ್ಟು ನಿಮ್ಮ ಎಸ್ ಪಿ ಅವ್ರಿಗೆ ಹೇಳಿ. ನಾನು ನಿಮ್ಮ ನಾಗರಾಜು, ಪ್ರಜಾವಾಣಿ ರಿಪೋರ್ಟ್ರು. ನೋಡಿ ನಾನು ಎಲ್ಲೇ ಹೋದರೂ ಈ ಥರ ಸುದ್ದಿಗಳು ಮಾಡ್ತಾ ಇರ್ತೀನಿ. ಇವತ್ತು ಸಾರ್ವಜನಿಕವಾಗಿ ಕೆಲಸ ಮಾಡುವಂಥದ್ದು ಮಾಧ್ಯಮ ಮಾತ್ರ, ತಾವು ಅರ್ಥ ಮಾಡ್ಕೊಳ್ಳಿ. ನೋಡಿ ಇಷ್ಟು ಜಾಗ ಇದೆ, ಉಡಾಫೆಯಾಗಿ ಮಾತಾಡ್ತಾರೆ K S R T department ಅವರು. ಇಲ್ಲಿ ಕಟ್ಟಾಗಲ್ಲ ಬಸ್ಸು ಅಂತ ನೋಡಿ ನೋಡ್ತಾ ಇದ್ರಿ, ಇಲ್ಲಿ ಕಟ್ಟಾಗಲ್ಲ ಬಸ್ ಇಲ್ಲಿ ನೋಡಿ ಇವರು ನಡ್ಕೊಂಡು ಹೋಗ್ತಾ ಇದ್ದೀರಾ, ನಡ್ಕೊಂಡು ಹೋಗ್ತಾ ಇದ್ದೀರಾ ನೋಡಿ. ಆಟೋ ಕಾಸು ಕೊಡ್ಬೇಕಾಗುತ್ತೆ ಇವ್ರ ಕೈಯಲ್ಲಿ, ದುಡ್ಡು ಆಗಲ್ಲ ಅನ್ಬಿಟ್ಟು ನಡ್ಕೊಂಡು ಹೋಗ್ತಾರೆ. ನೋಡಿ ಬಸ್ ಹೆಂಗೆ ಬಂತಿದ್ದು, ಇದು ಹೆಂಗೆ ಬಂತು, ಪ್ರೈವೇಟ್ ಬಸ್ ಹೆಂಗೆ ಬಂತು ಇಲ್ಲಿ? ತಾವು ನೋಡ್ತಾ ಇದ್ದೀರಾ ಇಲ್ಲಿ ಪ್ರೈವೇಟ್ ಬಸ್ ಹೆಂಗೆ ಬಂತು ಇಲ್ಲಿ? ಕಟ್ಟಾಗಲ್ವ ಹಾಗಾದ್ರೆ? ಪ್ರೈವೇಟ್ ಬಸ್ ಬಂದಿದೆ ನೋಡಿ ತಾವು ನೋಡಿ ಇಲ್ಲಿ ಪ್ರೈವೇಟ್ ಬಸ್ ಬಂದಿದೆ, ಯಾಕೆ ಕಟ್ಟಾಗಲ್ಲ? ಅಲ್ಲಿಗೆ K S R T C department ಏನು ಮಾಡ್ತಾ ಇದೆ ಅಂತಂದರೆ, ಡಿಪಾರ್ಟ್ಮೆಂಟು ಪೆಟ್ರೋಲ್ ಡೀಸೆಲ್ ಉಳ್ಸಕ್ಕೆ ಮಾಡ್ತಾ ಇದ್ದಾರಾ, ಡೀಸೆಲ್ ಉಳ್ಸಕ್ಕೇನ ಮಾಡ್ತಾ ಇದ್ದಾರಾ, ಅಥವಾ ಯಾರಿಗಾನ ಶಾಮೀಲಾಗಿದ್ದಾರಾ ಇವರು? ಅರ್ಥ ಆಗ್ತಿಲ್ಲ. ನೋಡಿ ಇಲ್ಲಿ ಬಸ್ ಕಟ್ಟಾಗಿ ನೋಡಿ ಎಷ್ಟು ಜಾಗ ಇದೆ ಬಸ್ ಕಟ್ಟಾಗಕ್ಕೆ. ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನದ ವಿಚಾರವಾಗಿ ಇವರು ಏನೋ ಒಂದು ಬೇರೆ ಥರ ಕೂಡ ಆಗುವಂಥದ್ದು. ಮತ್ತು ದೇವಸ್ಥಾನ ಟ್ರಸ್ಟಿಗಳು ಕೂಡ ಅರ್ಥ ಮಾಡ್ಕೊಬೇಕು. ಇಲ್ಲಿ ಬಂದಂಥ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಬಸ್ ಕಟ್ಟಾಗಲ್ಲ ಅಂತ ಹೇಳ್ತಾರೆ, ಯಾಕೆ ಕಟ್ಟಾಗಲ್ಲ ನೋಡಿ ಇಲ್ಲಿ.
ವೀಕ್ಷಕ ನಮಸ್ಕಾರ. ನೋಡಿ, ಇಲ್ಲಿ ರೇವಣಸಿದ್ದ ಸ್ವಾಮಿ ದೇ ದೇವಸ್ಥಾನ ಜಾತ್ರಾ ಮಹೋತ್ಸವ ಇದೆ, ಒಂದು ವಾರಗಳ ಕಾಲ. ಇಲ್ಲಿ ನೋಡಿ, ಇಲ್ಲಿ ನಾವು ನೋಡ್ತಾ ಇರೋ ಗಾಡಿ ನಂಬರು ನಲವತ್ತೆರಡು ಕೆ ನಲವತ್ತೆರಡು ಎಫ್ ಹನ್ನೆರಡು ಹತ್ತು ತೊಂಬತ್ತೊಂದು. ಸರ್, ತಮ್ಮ ಹೆಸರು? ಸರ್, ತಮ್ಮ ಹೆಸರು? ತಮ್ಮ ಹೆಸರು ಸರ್? ಈಗ ನೀವು ಬಂದ್ರಲ್ಲ, ಅದಕ್ಕೆ ಒಳಗಡೆ ಹೋಗೋಕ್ಕಾಗಲ್ಲ ಅಂದ್ರಲ್ಲ, ಅದಕ್ಕೆ.
ಸರ್, ನೀವು ನೀವು ಯಾರು ಹೇಳಿ ಮೊದಲು
ನಾಗರಾಜ್ ಅಂತ ಪ್ರಜಾವಾಣಿ ರಿಪೋರ್ಟರ್ ರೀ. ಯಾಕ್ರಿ ಒಳಗಡೆ ಹೋಗ್ತಿಲ್ಲ ನೀವು?
ಸರ್? ಅಲ್ಲಿ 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 ಕಂಡಕ್ಟರ್ ಕಂಡಕ್ಟರ್ ಕೇಳಿ ಸರ್.
ನಿಮ್ಮ ಡಿಪೋ ಮ್ಯಾನೇಜರ್ ಹೇಳಿದಾರಾ?
ಕಂಡ
ಅಲ್ಲಲ್ಲ, ನಿಮ್ಮ ಡಿಪೋ ಮ್ಯಾನೇಜರ್ ಹೇಳಿದಾರಾ?
ಸರ್, ನಮ್ಮ ಟಿ ಸಿ ಹೇಳಿರೋದು ಒಳಗಡೆ ಗೇಟ್ ನಿನ್ನೆಯಿಂದ ಗೇಟ್ ಹೊಡಿತಾ ಗೇಟ್.
ನಿನ್ನೆಯಿಂದಲ್ಲ ಸರ್, ಈಗ ನೋಡಿ, ಈಗ ಮೂರು ಕಿಲೋಮೀಟ್ರ್ ಮುಂದೆ ಇದೆ. ಇಷ್ಟು ಜನ ಎಲ್ಲಿ ಹೋಗ್ತಾರೆ? ಯಾವ್ದ್ರಲ್ಲಿ ಹೋಗ್ತಾರೆ?
ಏನು ಮಾಡಕ್ಕಾಗಲ್ಲ ಇವ್ರೀಗ, ಗಾಡಿ ಕಟ್ಟಾಗಲ್ಲ ಅಂತ ಹೇಳ್ತಾವ್ರೆ.
ಹಾಂ, ಗಾಡಿ ಹೋಗಲ್ತಲ್ ಬಿಡಿ
ಗಾಡಿ ಈಗ ಕಾರ್ನಲ್ಲಿ ಹೋದ್ರೆ ಒಂದ್ ಕಿಲೋಮೀಟರ್ ಪೊಲೀಸ್ನವನು ಪಾರ್ಕಿಂಗ್ ಹಾಕಿ ಅಂತಾನೆ.
ಅಲ್ಲ, ಈಗ ಏನಾಗಿದೆ ನೋಡಿ, ಇವರು ಒಳಗಡೆ ಕರ್ಕೊಂಡೋಗಿ ಬಿಡ್ಬೇಕು ಆಯ್ತಾ. ಆಮೇಲೆ ಇಲ್ಲಿ ಮೂರು ಕಿಲೋಮೀಟ್ರಿಗೆ ಅವರು ಹದಿನೈದು ರೂಪಾಯಿ ಕೊಡಬೇಕು, ಕೊಡೋಣ. ಆದರೆ ಇಲ್ಲಿ K S R T department ಅವರು ಇಲ್ಲೇ ತಂದು ಗಾಡಿ ನಿಲ್ಲಿಸ್ಬಿಟ್ಟು ಹೋಗೋ ಬರೋರಿಗೆಲ್ಲ ಪ್ರಯಾಣಕ್ಕೆ ತೊಂದರೆ ಕೊಡ್ತಾರೆ. ಕೇಳಿದ್ರೆ ಉಡಾಫೆ ಆನ್ಸರ್ ಕೊಡ್ತಾರೆ. ಏನು ಅಂತಂದರೆ ಡಿ ಟಿ ಅವರು ಅರ್ಥ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ದಿನ ಇದೇ ಕತೆ ಇವ್ರದ್ದು, ಒಳಗಡೆ ಹೋಗಲ್ಲ, ಏನು ಡೀಸೆಲ್ ಉಳಿಸ್ತಾರೆ ಇವರು, ಅರ್ಥ ಆಗ್ತಿಲ್ಲ ಆಯ್ತಾ.
ಈ ಜನ ಇಳಿಸ್ತಾರೆ ಆಟೋದವ್ರಿಗೆ ಹತ್ತು ರೂಪಾಯಿ.
ಹಾಂ, ಈಗ ನೋಡಿ, ಈಗ ಮೂರು ಕಿಲೋಮೀಟ್ರ್ ಹದಿನೈದು ರೂಪಾಯಿ ಕೊಡಬೇಕು. ಅಲ್ಲಿಂದ ಬಂದಿರೋವಂಥದ್ದು ಏನು ರಾಮನಗರದಿಂದ ಬಂದಿರೋವಂಥದ್ದು ಬರೀ ಹದಿನೈದು ರೂಪಾಯಿ, ಆ ಹದಿನೈದು ಕಿಲೋಮೀಟ್ರಿಗೆ ಅಂತಾರೆ. ಏನು ಏನು ವ್ಯವಸ್ಥೆ ಆಗ್ತಿದೆ ನೋಡಿ. ಇವತ್ತು ಇಡೀ ಕರ್ನಾಟಕದ ಜನ ಇವತ್ತು ರೇವಣ ಸಿದ್ದೇಶ್ವರನ ಬೆಟ್ಟಕ್ಕೆ ಬರ್ತಾರೆ ಅಂತಿರೋದು ಆಯಿತಾ. ಆ ಎಷ್ಟು ಪ್ರಯಾಣಕ್ಕೆ ಎಷ್ಟು ತೊಂದರೆ ಕೊಡ್ತಾರೆ ನಮ್ಮ ಸತ್ಪ್ರಜೆಗಳು, ಏನು ಕೇಳ ಕೂಡ ಕೇಳಲ್ಲ. ಇಲ್ಲಿ ನೋಡಿ, ನಾವೇನು ನೋಡ್ತಾ ಇದ್ರೆ ಇದು ಗಾಡಿ ನಂಬರ್ ಮತ್ತೊಮ್ಮೆ ಹೇಳ್ತೀನಿ ನೋಡಿ, ನಾ ಕೆ ಎ ನಲವತ್ತೆರಡು ಎಫ್ ಅಥವಾ ಹನ್ನೆರಡು ತೊಂಬತ್ತೊಂದು. ಇವ್ರು ಯಾಕೆ ಒಳಗಡೆ ಹೋಗಲ್ಲ? ಡಿ ಟಿ ಅವ್ರಿಗೆ ನೀವು ಇದನ್ನು ಕಳಿಸ್ಕೊಡ್ತೀನಿ. ಈ ಸಂಬಂಧಪಟ್ಟದ ಜಿಲ್ಲಾಧಿಕಾರಿಗಳು ಅಷ್ಟೇ. ಇವತ್ತು ಏನು ಏನು ತಿಳ್ಕೊಂಬಿಟ್ಟಿದ್ದಾರೆ, ಈಗ ಮೂರು ಕಿಲೋಮೀಟ್ರ್ ಅವ್ರಿಗೆ ಆಯಿತಾ ಸೇವ್ ಆಯಿತು. ಈಗ ಅದು ಮೂರು ಕಿಲೋಮೀಟ್ರ್ ಸೇವ್ ಆಯಿತು ನೋಡಿ. ಇಲ್ಲೇ ಕಟ್ ಮಾಡ್ಕೊಂಡ್ ಬರ್ತಾರೆ, ಕೇಳಿದ್ರೆ ಒಳಗಡೆ ಜಾಗ ಇಲ್ಲ, ಹಾಂ ಕಟ್ ಮಾಡ್ಕೊಂಬರೋಕ್ಕೆ. ಹಾಗಾಗಿ ಅವ್ರು ಹೇಳಿದ್ರೆ ಡೈರೆಕ್ಷನ್ ಹೇಳಿದಾರೆ ಟಿ ಸಿ ಅವ್ರು ನಮ್ಗೆ ಅಂತಾರೆ. ಏನು ಅರ್ಥ ಇದು ಅರ್ಥ? ಹಾಂ ನೋಡಿ, ಜನಗಳಿಗೆ ಎಂಥ ಮಕ್ಕಳ ಟೋಪಿ ಹಾಕ್ತಾವ್ರೆ K S R T C ಅವರು ಅಂತಂದರೆ. ಹಾಗೇನೆ ಇಲ್ಲಿ ಪೊಲೀಸ್ ಇಲಾಖೆ ಕೂಡ ಭದ್ರತೆಗಿದೆ ನೋಡಿ. ಸರ್, ಯಾಕೆ ಸರ್ ಒಳಗಡೆ ಹೋಗ್ತಿಲ್ಲ ಬಸ್ಸು? ನಾನು ನಾಗರಾಜ್ ಅಂತ ಪ್ರಜಾವಾಣಿ ರಿಪೋರ್ಟ್ರು. ಯಾಕೆ ಒಳಗಡೆ ಹೋಗ್ತಿಲ್ಲ ಬಸ್ಸು? ನೋಡಿ, ಎಷ್ಟು ಸಾ ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ತೊಂದರೆ ಆಗ್ತಿದೆ. ಓಕೆ, ನಿಮ್ಗೇನು ವಿಚಾರ ಗೊತ್ತಿಲ್ಲ. ಎಸ್, ಇಲ್ಲಿ ಕೂಡ ಪೊಲೀಸ್ ಇಲಾಖೆ ಅವ್ರಿಗೂ ಕೂಡ ಗೊತ್ತಿಲ್ಲ ಅಂತ ಇದ್ದಾರೆ ನೋಡಿ. ಬಸ್ ರಿಟರ್ನ್ ಹೋಗ್ತದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಡೀಸೆಲ್ ಅವ್ರಿಗೆ ಮೂರು kilometre diesel up and down ಆರು ಕಿಲೋಮೀಟರ್ ಆಗುತ್ತೆ ಒಳಗಡೆ ಹೋಗಿ ಬರೋಕ್ಕೆ ಗೇಟ್ಗಿದು ಆಯಿತಾ. ಆರು ಕಿಲೋಮೀಟರ್ ಡೀಸೆಲ್ ಉಳಿತಾಯ ಆಗುತ್ತೆ. ಆ ಸಂಬಂಧಪಟ್ಟಂಥವ್ರು ಅದಕ್ಕೆ ಏನು ಮಾಡಬೇಕು ಅಂತ ಇದ್ದಾರೆ ಗೊತ್ತಿಲ್ಲ. ಹಾಂ ನೋಡಿ, ಇವತ್ತು ನೂರಾರು ಜನಕ್ಕೆ ತೊಂದರೆ ಆಗ್ತಿರೋಂಥದ್ದು. ನೂರಾರು ಜನ ಅಲ್ಲ, ಇಲ್ಲಿ ಆಲ್ರೆಡಿ ಸಾವಿರಾರು ಜನ ಇದ್ದಾರೆ. ಒಂದು ವಾರದಿಂದ ಜಾತ್ರೆ ನಡೀತಾ ಇದೆ. ಇವರು ಏನು ತಿಳ್ಕೊಂಡಿದ್ದಾರೆ ಈ ಸಂಬಂಧಪಟ್ಟ? ಆಮೇಲೆ ಫೋನ್ ಮಾಡಿದ್ರೆ ತಾವು ಬೇಕಾದ್ರೆ ಫೋನ್ ಟ್ರೈ ಮಾಡಿ. ಆ ರಾಮನಗರದ ನಂಬರು ಮ್ಯಾನೇಜರ್, ಡಿಪೋ ಮ್ಯಾನೇಜರ್ದು ಫೋನ್ ಸ್ವಿಚ್ ಆಫು. ಅಲ್ಲಿಗೆ ಏನು ಇವ್ರು ಏನು ತಿಳ್ಕೊಂಬಿಟ್ಟಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ನೋಡಿ. ಇಲ್ಲಿ ಈಗ ಈಗ ಮೂರು ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ಕೊಡಬೇಕು ಪ್ರತಿಯೊಬ್ಬರು ಆಯಿತಾ. ಆಟೋ ಚಾಲಕರಿಗೂ ಅನುಕೂಲ ಆಗ್ತದೆ, ಆಗಲಿ ತೊಂದರೆ ಇಲ್ಲ. ಆದರೆ ಇವರು K S R T department ಏನು ಮಾಡ್ತಾ ಇದೆ ವೀಕ್ಷಕರು ನೋಡಿ ಇಲ್ಲಿ ಸಾಹೇಬ್ರು ಹೇಳ್ತಾರೆ ಸರ್, ಎಷ್ಟು ಸರ್ ಒಬ್ರಿಗೆ ಒಬ್ರಿಗೆ ಎಷ್ಟು ತಗೋತಾ ಇದ್ದೀರಾ ಸರ್? ಹೇಳಿ ಸರ್.
ಎಲ್ಲಾರು ಹೊಡೆದಂಗ್ ನಾವು ಹೊಡಿತೇವೆ.
ಅಲ್ಲ, ಎಷ್ಟು ತ ಎಷ್ಟು ತಗೋತಾ ಇದ್ದೀರಾ ಸರ್?
ಯಾಕೆ ಲೈವ್ ಮಾಡ್ತಾ ಇರೋದು?
ನಾನು ನಾಗರಾಜ್ ಅಂತ Prajavani reporter, K S R T C ಸಂಬಂಧಪಟ್ಟ ಸುದ್ದಿ ಮಾಡ್ತಾ ಇದ್ದೀನಿ ನಾನು. ದಯವಿಟ್ಟು ಮೂರು ಮೂರು ಕಿಲೋಮೀಟ್ರ್ ಇಪ್ಪತ್ತು ರೂಪಾಯಿ ತಗೋತಾ ಇದ್ದೀರಾ ತಾವು ಆಟೋ ಚಾಲಕರು, ಅದನ್ನೇ ನಿಜಾನ ಅಂತ ಕೇಳ್ತಾ ಇದ್ದೀನಿ. ಎಷ್ಟು ತಗೋತಾ ಇದ್ದೀರಾ?
ನಾವ್ ಎಷ್ಟರ ತಗೋತೀವಿ, ಇನ್ ಏನಕ್ಕೆ ಇದ್ ಮಾಡ್ತಾ
ಅಲ್ಲ ರೀ, ನಾವು ಒಂದು ನಿಮಿಷ ಕೇಳ್ರಿ, ಇಲ್ಲಿ ನಾವು ಕೂಡ ನಾವು ಕೂಡ ಬರ್ತಾ ಇದೀವಿ ನೋಡಿ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, K S R T department ಏನು ಮಾಡ್ತಾ ಇದೆ ಆಯಿತಾ, ಡಿ ಟಿ ಅವರು ಅರ್ಥ ಮಾಡ್ಕೊಬೇಕು. ನೋಡಿ ಇಲ್ಲೇನು ಆಟೋ ಚಾಲಕರು ಪಾಪ ಹಿಂಗೆ ಅವರು ಹೊಟ್ಟೆಗೆ ಜೀವನಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಆದರೆ ಇಪ್ಪತ್ತು ರೂಪಾಯಿ ತುಂಬ ಆಯಿತು ಸರ್. ಸರ್ ನಮಸ್ಕಾರ
ಏ ನಡಿಯಾ.
ಸರ್, ನಮಸ್ಕಾರ ಸರ್, ನಮಸ್ಕಾರ ಸರ್. ಸರ್ ಎಷ್ಟು ಹೋಗ್ತಾ ಇದೆ ಸರ್? ಈಗ ಹದಿನೈದು ರೂಪಾಯಿ ಅಂತ ತಾವು ಹೇಳಿದ್ರಿ, ಈಗ ಇಪ್ಪತ್ತು ರೂಪಾಯಿ ಅಂತ ಹೇಳ್ತಾರೆ, ಏನು ಹೇಳ್ತೀರಾ ಸರ್?
ಹದಿನೈದು ರೂಪಾಯಿ ಸರ್ ಅಷ್ಟೇ.
ಹದಿನೈದು ರೂಪಾಯಿನಾ?
ಹಾಂ, ಹದಿನೈದು.
ಓಕೆ ಸರ್, ಈಗ ಬಸ್ ಯಾಕೆ ಸರ್ ಬರ್ತಾ ಇಲ್ಲ ಒಳಗಡೆ?
ನಮಗೆ ಗೊತ್ತಿಲ್ಲ ಸರ್, ಬಾ ಅವ್ರು ಕೇಳಿ ಟಿ ಸಿ ಅವ್ರು.
ಓಕೆ ಓಕೆ ಸರ್, ತಾವು ಆಟೋ ಸ್ಟ್ಯಾಂಡ್ ಅವರಾ?
ಹಾಂ ಹೌದು.
ಓಕೆ, ತಮ್ಮ ಹೆಸರು ಸರ್?
ಹಾಂ, ಬಿ ವಿ ರಾಘವೇಂದ್ರ ಅಂತ.
ತಮ್ಮ ಹೆಸರು? ರಾಘವೇಂದ್ರ ಅವರು ಪಾಪ ಅವರು ಆಟೋ ಚಾಲಕರಿಗೆ ಒಂದು ಸಹಾಯ ಮಾಡಿ ಇಲ್ಲಿ ಕಳಿಸ್ತಾ ಇದ್ದಾರೆ, ಆದರೆ K S R T C bus ಯಾಕೆ ಒಳಗಡೆ ಹೋಗ್ತಾ ಇಲ್ಲ? ಅದು ನನ್ನ ಪ್ರಶ್ನೆ. ಡಿ ಟಿ ಅವರು ಅರ್ಥ ಮಾಡ್ಕೊಬೇಕು, ಮತ್ತು ಡಿ ಸಿ ಅವರು ಕೂಡ, ಏನು ನಾವು ರಾಮನಗರ ಡಿ ಸಿ ಅವರು ಇದ್ದಾರೆ ನೋಡಿ, ಇವತ್ತು ಒಂದು ವಾರಗಳ ಜಾತ್ರೆ ಆಗಿರುವಂಥದ್ದು. ಹಾಗಾಗಿ ದಯವಿಟ್ಟು ಆ ಒಳಗಡೆ ಕರ್ಕೊಂಡೋಗಿ ಬಿಟ್ಟರೆ ಸರ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಪೊಲೀಸ್ ಇಲಾಖೆ ಕೂಡ ಅವ್ರು ಕೇಳಿದೆ, ಇಲ್ಲ ನನಗೇನೋ ವಿಷಯ ಗೊತ್ತಿಲ್ಲ ಅಂತ ಕೂಡ ಹೇಳಿದ್ರು. ಮತ್ತು ರಾಘವೇಂದ್ರ ಕೂಡ ಈ ಆಟೋ ಸ್ಟ್ಯಾಂಡ್ರ ಮುಖ್ಯಸ್ಥರು ಅಂತ ಕಾಣುತ್ತೆ, ಅವರು ಪಾಪ ಇಲ್ಲಿ ಬಂದ ಜನಗಳಿಗೆ ಹೋಗಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ K S R T department? Ramanagara manager ಕೂಡ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫು. ಹಾಗೇನೆ ಡಿ ಸಿ ಅವರು ಅರ್ಥ ಮಾಡ್ಕೊಬೇಕು ಇದು.
ಅವ್ರು ಅವ್ರು ಹೆಂಗೆ ಹೋದ್ರೆ ಹಂಗೆ ಅಣ್ಣ. ನಾನು ನಾನು ಅಣ್ಣ ನಾನು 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 ಅವ್ರು ಹೆಂಗೆ ಅಧಿಕಾರಿಗಳು ಹೆಂಗೆ ಹೇಳ್ತಾರೆ ಹೆಂಗೆ ಮಾಡ್ಬೇಕು ಅಣ್ಣ ನಾನು.
ಟಿ ಸಿ ಎಲ್ಲ ಕಂಪ್ಲೇಂಟ್ ಮಾಡೋರೆ, ಬಾಯಿ ಬಂದಂಗೆ ಬಾಯಿ ಬಂದಂಗೆ. ಇಲ್ಲ ಸರಿ, ನಿಮ್ಗೆ ಏನು ಹೇಳಿರ್ತಾರೆ ಅಣ್ಣ, ನಿಮ್ಗೇನು ಹೇಳಿರ್ತಾರ ನೀವು ಅದನ್ನ ಮಾಡ್ತೀರಾ, ನಾನು ಇಲ್ಲ ಅಂದಿಲ್ಲ. ಬಾಯ್ ಬಾಯಿ ಬಂದಂಗೆ ಬೈದ್ರು, ಅಮ್ಮ ಅಕ್ಕ ಅಂತೆಲ್ಲ ಬೈದ್ರು, ಅದಕ್ಕೆ ನಾವು ಯಾರು ಹೋಗೋದಿಲ್ಲ ಅಂದರು ಅಂತ ನೆನ್ನೆ ಹೇಳೋರು.
ಅಧಿಕಾರಿಗಳು ಹಂಗೆ ಹೆಂಗೆ ಯಾರು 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 ಅಂದರು ಯಾರು
ಯಾರು ಹೇಳೋರೋ ಕಂಪ್ಲೇಂಟ್ ಕೊಡ್ಕೊ ಹೋಗ್ರಿ.
ಯಾರು ಹಂಗೆ ಅಂದಿಲ್ಲ, ಯಾರು ಅಂದರು ಅವರೇನೆಲ್ಲ ಹೋಗು ಅಂದರು. ಗಾಡಿ ಕಟ್ಟಾಗ ಗಾಡಿ ತಗೊಂಡ್ಬಿಟ್ಟು ಅಲ್ಲೇನೋ ಆ ಜನದಲ್ಲೆಲ್ಲ ಆ ಜನದಲ್ಲಿ ಎಲ್ಲೆಲ್ಲ ಕಟ್ ಮಾಡ್ತೀಯಾ ಜಾಗ ಅದ?
ಹಾಂ,
ಹಾಂ ಮತ್ತೀಗ
ಅಲ್ಲ, ಈಗ ಒಂದು ಸ್ವಲ್ಪ ಮುಂದೆ ಹೋಗೋದಿಲ್ಲರಿ.
ಇಲ್ಲ ಹೋಗಕ್ಕ ಹೋಗಲ್ಲ, ಗಾಡಿ ಕಟ್ಟಾಗಲ್ಲ ಅಲ್ಲಿ.
ಅಲ್ಲ, ಬೆಟ್ಟನೇ ಜಾಗ ಇರೋದು ತಿರ್ಗಿಸೋಕೆ ಎಲ್ಲೂ ಜಾಗ ಇಲ್ಲ. ಕವಳಿ ಒಳಗೆ ಹೋಗ್ಬೇಕು, ಎಸ್ ಆರ್ ಎಸ್ ಬೆಟ್ಟದ ಒಳಗೆ ಅಲ್ಲಿ ಅಲ್ಲೆಲ್ಲೂ ಜಾಗ ಇಲ್ಲ. ಅಲ್ಲಿ ಬಿಟ್ರೆ
ಎಷ್ಟು ಕಿಲೋಮೀಟ್ರ್ ಆಯ್ತು ಇಲ್ಲಿಂದ?
ಮೂರು
ಆಟೋಗೆ ಎಷ್ಟು ಆತರ?
ಅದು ಹದಿನೈದು ಹದಿನೈದು ಉಂಟು.
ಮೂರು ಕಿಲೋಮೀಟ್ರಿಗೆ. ಈಗ ನೀವು ಅಲ್ಲಿಂದ ಬಂದಿದ್ದು ಎಷ್ಟು ಕಿಲೋಮೀಟ್ರ್ ಸರ್ ಬಸ್ ಸ್ಟ್ಯಾಂಡಿಂದ?
ಹನ್ನೆರಡು ಕಿಲೋಮೀಟ್ರ್
ಹನ್ನೆರಡು ಕಿಲೋಮೀಟ್ರಿಗೆ ಎಷ್ಟು?
ಬಸ್ಸಿಗೆ ಸರ್ಕಾರ ದುಡ್ಡು ಕೊಡುತ್ತೆ, ಇದಕ್ಕೆ ನಾವು ದುಡ್ಡು ಕೊಡ್ತೀವಿ.
ಹಾಂ ಹಾಂ ಅಲ್ಲ, ನೀವೇ ಕೊಡ್ತೀರಿ, ಆದರೆ ಈ ಸರ್ಕಾರದ ತಗೊಂಡು ಬಿಡ್ಬೇಕು ತಾನೆ ಅಲ್ಲಿ. ನೋಡಿ ಎಷ್ಟು ಜನಕ್ಕೆ ನೋಡಿ, ಐವತ್ತು ಅರವತ್ತು ಜನ ಬಾಳ್ಗೆಡ್ತಾರಲ್ಲ. ಹಾಂ, ಯಾಕೆ ಕರ್ಕೊಂಡೋಗಲ್ವ ನೀವು?
ಸರ್. ನಮ್ಗೆ ಹೇಳೋದು ಇಷ್ಟು ಲಾಸ್ಟು ಅಂತ ಅಲ್ಲಿ ಡಿಪೋ ಅಲ್ಲಿ ಟಿ ಸಿಗಳು
ಯಾರು ಹೇಳಿರೋದು? ಯಾರು?
ನಾವು ಅಲ್ಲೇ ಹೇಳ್ದವಲ್ಲ, ಅರಳಿ ಗೇಟ್ ಲಾಸ್ಟು ಅಂತ ನಾನು.
ಅಲ್ಲ ರೀ, ನೀವು ಒಳ್ಳೆ ಕರ್ಕೊಂಡೋಗಿ ಬಿಡಲಿಲ್ಲ ಅಂದರೆ ತೊಂದರೆ ಆಗಲ್ವಲ್ರಿ? ಜಾತ್ರೆಗೆ ಹಿಂಗೆ ಮಾಡಿದ್ರೆ
ಗಾಡಿ ಕಟ್ಟಾಗದ ಹೆಂಗೆ ಹೆಂಗೆ ಮಾಡೋಣ? ಅದೇ ಹಿಂದಕ್ಕೆ ತಿರ್ಗೋಸ್ಕರ ಏಕೆ ಅಲ್ಲಿಂದ ಬೆಟ್ಟದ ಇಲ್ಲಿಗೆ ಗಾಡಿ ಕಟ್ಟಾದ್ರೆ ಹೋಗ್ಬೋದು, ಗಾಡಿನೇ ಕಟ್ಟಾಗಲ್ಲ ಅಂದ್ರೆ ಹೆಂಗೆ ಹೋಗೋದು? ಹೆಂಗೆ ಹೋಗೋಕಾಯ್ತು ನೀವು ಹೇಳಿ?
ಅಷ್ಟು ಜಾಗ ಇಲ್ವಾಗಾರೆ?
ಫುಲ್ ರಸ ಆಗಂತ ಜನ ಸಾ ಅಲ್ಲೇ ಅಲ್ಲಿ
ದೂರ ನಿಲ್ಲಿಸ್ಬೋದ ಸರ್, ಅರ್ಧ ಕಿಲೋಮೀಟ್ರ್ ಮುಂದೆ. ಈಗ ಮೂರು ಕಿಲೋಮೀಟ್ರ್ ಆಟೋದಲ್ಲಿ ಹೋಗಿ ಹದಿನೈದು ಹದಿನೈದು ರೂಪಾಯಿ ಕೊಡಬೇಕಲ್ಲ ಎಲ್ಲರೂ.
ನಾವೇನು ಮಾಡೋಕ್ಕಾಯ್ತದೆ ಸರ್? ಅಲ್ಲಿ ಅವ್ರು ಅಲ್ಲಿ ಹೇಳೋದು ಇಲ್ಲಿ ಮಾಡ್ತಾರೆ.
ನಿಮ್ಮ ಡಿಪೋ ಮ್ಯಾನೇಜರ್ ನಂಬರ್ ಕೊಡಿ.
ನಂಬರ್ ಇಲ್ಲ ನಮ್ಗೆ ಅವೆಲ್ಲ ಅಲ್ಲೇ.
ಹಾಂ.